ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಕುಂಭಕೋಣಂನ ಹತ್ತಿರ ಇರುವಂತಹ ಹಳ್ಳಿ ತಿರುನಾಗೇಶ್ವರದಲ್ಲಿರುವಂತಹ ನಾಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನವಗ್ರಹದಲ್ಲಿ ಒಂದಾದ ರಾಹುವಿನ ಸ್ಥಳಂ ಕೂಡ, ಅಂದರೆ ರಾಹುವಿನ ದೇವಸ್ಥಾನವೂ ಇಲ್ಲಿ ದೊಡ್ಡದಾಗಿಯೇ ಇದೆ. ಈ ದೇವಸ್ಥಾನ ತಮಿಳುನಾಡಿನ ಜನಪ್ರಿಯ ನವಗ್ರಹ ಟೂರಿಸಂನ ಪಾರ್ಟ್. ಕುಂಭಕೋಣಂಗೆ ನೀವು ಬೆಂಗಳೂರಿಂದ ಬಸ್ ಅಥವಾ ಟ್ರೈನಿಂದ ಬರಬಹುದು, ಇಲ್ಲ ಅಂದರೆ ಹತ್ತಿರದ ತಿರುಚಿಯಲ್ಲಿ ಏರ್ಪೋರ್ಟ್ ವ್ಯವಸ್ಥೆ ಇದೆ. ನೋಡಿ ಎಷ್ಟು ಬೃಹದಾದ ದೇವಸ್ಥಾನ ಅಂದರೆ ಎಂಟ್ರೆನ್ಸ್ ಎಷ್ಟು ಉದ್ದಕ್ಕೆ ಡೀಪಾಗಿ ಹೋಗ್ತಾನೇ ಇದ್ದೀವಿ. ತಮಿಳು ಸಂತ ಕವಿಗಳಾದ ನಾಯನಾರ್ಗಳು ಈ ದೇವಸ್ಥಾನದ ಶಿವನನ್ನು ಸ್ತುತಿಸಿ ಸ್ತೋತ್ರಗಳನ್ನು ಬರೆದಿದ್ದಾರೆ. ಅದು ತೇವರಂನಲ್ಲಿ ಇದೆ. ಹಾಗಾಗಿ ಈ ದೇವಸ್ಥಾನ ಪಾಡಲ್ ಪೆಟ್ರ ಸ್ಥಳಂ ಆಗಿದೆ. ಪಾಡಲ್ ಪೆಟ್ರ ಸ್ಥಳಂ ಅಂದರೆ ಕವಿಗಳಿಂದ ಹಾಡಿ ಹೊಗಳಲ್ಪಟ್ಟ ದೇವಸ್ಥಾನಗಳು ಅಂತ. ಎಲ್ಲ ನವಗ್ರಹ ದೇವಾಲಯಗಳಲ್ಲೂ ಮಾತಾ, ಪಿತೃ, ಗುರು ಅನ್ನೋ ಫಿಲಾಸಫಿಯನ್ನು ಫಾಲೋ ಮಾಡಲಾಗುತ್ತೆ. ಅಂದರೆ ಮೊದಲಿಗೆ ತಾಯಿ ಪಾರ್ವತಿಯ ದರ್ಶನ, ಆನಂತರ ತಂದೆ ಶಿವನ ದರ್ಶನ, ಆನಂತರ ನಮ್ಮ ಜಾತಕದಲ್ಲಿ ಇನ್ಫ್ಲೂಯೆನ್ಸ್ ಮಾಡಿ ಗುರುವಿನ ಥರ ಬಿಹೇವ್ ಮಾಡೋ ಒಂದು ನವಗ್ರಹದ ದರ್ಶನ. ಕಾರೈ ಕುಂಭಕೋಣಂ ಹೈವೇಗೆ ಬಂದರೆ ತಂಜಾವೂರಿಂದ ಇದು ನಲವತ್ತೇಳು ಕಿಲೋಮೀಟರ್ ದೂರ ಆಗುತ್ತೆ ಹಾಗೂ ಕುಂಭಕೋಣಂನಿಂದ ಐದರಿಂದ ಏಳು ಕಿಲೋಮೀಟರ್ ದೂರ ಆಗುತ್ತೆ. ನೋಡಿ ಎಂಟ್ರೆನ್ಸ್ ಹಾಲು ಎಷ್ಟು ಭವ್ಯವಾಗಿದೆ ಹಾಗೂ ಪಿಲ್ಲರ್ಸ್ ವಿತ್ ನೈಸ್ ಸ್ಕಲ್ಪ್ಚರ್ಸ್. ಈ ದೇವಸ್ಥಾನ ಕೂಡ ವೈದೀಶ್ವರ ದೇವಸ್ಥಾನದಂತೆಯೇ ತುಂಬ ದೊಡ್ಡದಾದ ದೇವಸ್ಥಾನ. ಇದನ್ನು ಆದಿತ್ಯ ಚೋಳ ಸುಮಾರು ಹತ್ತನೇ ಸೆಂಚುರಿ ವೇಳೆಗೆ ಕಟ್ಟಿದ್ದು. ಇದು ಚೋಳ ಸ್ಟೈಲ್ ಆಫ್ ಆರ್ಕಿಟೆಕ್ಚರ್ನ ಮಾಸ್ಟರ್ ಪೀಸ್. ಇದಕ್ಕೆ ವಿಶಾಲವಾದ ನಾಲ್ಕು ಪ್ರವೇಶ ದ್ವಾರಗಳಿವೆ. ಇಲ್ಲಿ ನಾಗನಾಥ ಸ್ವಾಮಿ ಅಂದರೆ ಶಿವ, ಪಿರೈಸುಡಿ ಅಮ್ಮನ್ ಅಂದರೆ ಪಾರ್ವತಿ ದೇವಿ, ಗಿರಿಗುಜಾಂಬಿಕೆ ಅಂದರೆ ಪಾರ್ವತಿ ದೇವಿ ಹಾಗೂ ರಾಹು ಮತ್ತು ಅವನ ಇಬ್ಬರು ಪತ್ನಿಯರ ಸಪರೇಟ್ ದೊಡ್ಡ ದೊಡ್ಡ ದೇವಸ್ಥಾನಗಳಿವೆ. ಇಲ್ಲಿ ಶಿವನ ದೇವಾಲಯದ ಪಕ್ಕದಲ್ಲಿಯೇ ರಾಹುವಿನ ಸನ್ನಿಧಿ ಇತ್ತು. ಅಲ್ಲಿ ಸಾಮಾನ್ಯ ವಿಸಿಟರ್ಸ್ಗಾಗಿ ರಾಹುವಿನ ಪೂಜೆ ನಡೆಯುತ್ತೆ. ನಂತರ ಉಳಿದ ಇತರೆ ದೇವರುಗಳ ಆಶೀರ್ವಾದಕ್ಕಾಗಿ ನಮನ ಮಾಡ್ತಾ ಮುಂದೆ ಸಾಗಿದ್ವಿ. ದಂತಕಥೆಗಳ ಪ್ರಕಾರ ಸರ್ಪಗಳ ರಾಜ ಆದಿಶೇಷ ಸೆನ್ಬಾರಣ್ಯ ಕ್ಷೇತ್ರದಲ್ಲಿ ಶಿವನ ಕುರಿತು ಆಳವಾದ ತಪಸ್ ಮಾಡಿದ್ನಂತೆ. ಸೆನ್ಬಾರಣ್ಯ ಅಂದರೆ ಸೆನ್ಬಾ ಮರಗಳಿರುವ ಒಂದು ಪುಟ್ಟ ಅರಣ್ಯ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಒಂದು ಪುಟ್ಟ ಬಾವಿ ಥರ, ನೀರಿಲ್ಲ, ಆದರೆ ಅಲ್ಲಿ ಕಾಯಿನ್ಗಳನ್ನು ಹಾಕ್ತಾರೆ. ನಾವು ಕೂಡ ಎರಡು ಮೂರು ಕಾಯಿನ್ಗಳನ್ನು ಹಾಕಿ ದೇವರಲ್ಲಿ ಪ್ರಾರ್ಥಿಸಿದ್ವಿ. ಕತೆ ಮುಂದುವರೆದ ಭಾಗ. ಆದಿಶೇಷನ ತಪಸ್ಸಿಗೆ ಮೆಚ್ಚಿದ ಶಿವ ಅವನಿಗೆ ಒಂದು ವರವನ್ನು ಕೊಟ್ಟನಂತೆ. ನಾಗರಾಜನಿಗೆ ವರ ಕೊಟ್ಟಿದ್ರಿಂದ ಶಿವನಿಗೆ ನಾಗನಾಥ ಅಂತ ಹೆಸರು ಬಂದಿದೆ. ಈ ಜಾಗದಲ್ಲಿ ಗಿರಿಗುಜಾಂಬಿಕೆ ಲಕ್ಷ್ಮೀ, ಸರಸ್ವತಿ, ಮುರುಘ, ಗಣಪನ ಜೊತೆ ಸೇರಿ ಶಿವನ ಆರಾಧನೆ ಮಾಡಿದ್ದಾಳಂತೆ. ಗಿರಿಗುಜಾಂಬಿಕೆ ಆಳವಾದ ಧ್ಯಾನದ ಸ್ಥಿತಿಯಲ್ಲಿರೋದ್ರಿಂದ ದೇವಿಗೆ ಪ್ರತ್ಯೇಕವಾದ ದೇವಾಲಯವಿದೆ. ಗಿರಿಗುಜಾಂಬಿಕೆ ಧ್ಯಾನ ಅಥವಾ ಪ್ರಾರ್ಥನೆ ಮಾಡುವಾಗ ಈಗಲೂ ಮಹಾಭೈರವ ಆಕೆಯನ್ನು ಕಾಪಾಡ್ತಾನೆ ಅನ್ನೋ ನಂಬಿಕೆ ಇಲ್ಲಿದೆ. ಗಿರಿಗುಜಾಂಬಿಕೆ ಸ್ವಯಂಭೂ ಆಗಿದ್ದು ಆಕೆಗೆ ಇಲ್ಲಿ ಅಭಿಷೇಕ ನಡೆಯುವುದಿಲ್ಲ.
ದಂತಕಥೆಗಳ ಪ್ರಕಾರ ಇಂದ್ರನು ಗೌತಮ ಋಷಿಯ ಪತ್ನಿ ಅಹಲ್ಯೆಯೊಂದಿಗೆ ದುರ್ವರ್ತನೆ ಮಾಡಿ ಋಷಿಯಿಂದ ಒಂದು ಘೋರ ಶಾಪವನ್ನು ಪಡೆದನು. ಆ ಶಾಪ ವಿಮುಕ್ತಿಗಾಗಿ ಇಂದ್ರ ಇದೇ ಗಿರಿಗುಜಾಂಬಿಕೆಯ ಧ್ಯಾನವನ್ನು ನಲವತ್ತೈದು ದಿನಗಳ ಕಾಲ ಮಾಡಿದ್ನಂತೆ. ಇದು ನನ್ನ ಫೇವ್ರಿಟ್ ಗಾಡ್ ನಟರಾಜನ ದೇವಾಲಯ. ನಟರಾಜ. ಗೌತಮ ಋಷಿ, ಪರಾಶರ ಮುನಿ, ಭಗೀರಥ ಹಾಗೂ ನಳ ಮಹಾರಾಜರು ನಾಗನಾಥ ಅಂದರೆ ಶಿವನನ್ನು ಪೂಜಿಸಿದ್ದಾರೆ ಇಲ್ಲಿ ಎಂದು ನಂಬಿಕೆ ಇದೆ. ಕಾರ್ಕೋಟಕ, ಆದಿಶೇಷ, ತಕ್ಷಕನಂತಹ ಸರ್ಪದೇವರುಗಳು ಶಿವನನ್ನು ಇಲ್ಲಿ ಪೂಜೆ ಮಾಡಿದ್ದರಿಂದ ಈ ಸ್ಥಳಕ್ಕೆ ತಿರುನಾಗೇಶ್ವರ ಅಂತ ಹೆಸರು ಬಂದಿದೆ. ತಿರುನಾಗೇಶ್ವರ ಒಂದು ಟೆಂಪಲ್ ಸಿಟಿ ಆಗಿದ್ದು ಬಹಳ ಹಿಂದೆ ಇಲ್ಲಿ ಒಂದು ಚಂಪಕ ಅರಣ್ಯ ಇತ್ತಂತೆ. ಹಾಗಾಗಿ ಈ ಸ್ಥಳಕ್ಕೆ ಚಂಪಕವನ ಅನ್ನೋ ಹೆಸರು ಇದೆ. ದೇವಸ್ಥಾನದ ಒಳ ಪ್ರಾಂಗಣ, ಶಿವ ದೇವಾಲಯದ ಮುಂದೆ ಹಾಗೂ ಪ್ರದಕ್ಷಿಣೆ ಹಾಕುವ ಜಾಗದಲ್ಲೆಲ್ಲ ತುಂಬಾನೇ ಸುಂದರವಾದ ಕೆತ್ತನೆಯ ಪಿಲ್ಲರ್ಸ್ಗಳಿದ್ವು. ಇದೆಲ್ಲ ನೋಡೋದು ಕಣ್ಣಿಗೆ ಹಬ್ಬವೇ ಆಗಿತ್ತು. ಗರ್ಭಗುಡಿಯೊಳು ಲಿಂಗರೂಪಿ ನಾಗನಾಥ ಸ್ವಾಮಿ ಸ್ವಲ್ಪ ಕಾಣಿಸ್ತಾ ಇರ್ಬೇಕಲ್ಲ. ಈಗ ನಾವು ದೇವಸ್ಥಾನದ ದೊಡ್ಡ ಪ್ರದಕ್ಷಿಣೆ ಹಾಕಲು ಹೊರಟ್ವಿ. ಇಲ್ಲಿ ಒಂದು ಪವಾಡ ಅಥವಾ ಅಚ್ಚರಿ ಸಂಗತಿ ನಡೆಯುತ್ತೆ. ಅದೇನೆಂದರೆ, ರಾಹುಕಾಲದಲ್ಲಿ ರಾಹುವಿಗೆ ಕ್ಷೀರಾಭಿಷೇಕ ಅಥವಾ ಹಾಲಿನ ಅಭಿಷೇಕ ಮಾಡಿದ್ರೆ ಆ ಹಾಲು ನೀಲಿ ಬಣ್ಣಕ್ಕೆ ತಿರುಗುತ್ತಂತೆ. ಇದನ್ನು ನೋಡ್ಲಿಕ್ಕಾಗಿಯೇ ಜನರು ದೂರ ದೂರದಿಂದ ಇಲ್ಲಿಗೆ ಬರ್ತಾರಂತೆ. ಇಬ್ಬರು ಪತ್ನಿಯೊಂದಿಗೆ ರಾಹು ಇಲ್ಲಿ ನೆಲೆಸಿದ್ದಾನೆ. ನಾವು ಅಲ್ಲಿ ನಿಂತಾಗ ಅಲ್ಲಿ ಯಾಕೆ ಜನ ಅಷ್ಟು ನಿಂತಿದ್ದಾರೆ ಅಂತ ನಂಗೆ ಖಂಡಿತ ಗೊತ್ತಾಗಲಿಲ್ಲ, ಈಗ ಗೊತ್ತಾಗಿದೆ. ಬಟ್ ಆ ಪವಾಡ ನಿಜಕ್ಕೂ ನಡೆಯುತ್ತಾ ಅನ್ನೋದು ನಾನು ನೋಡಿಲ್ಲ. ಆದರೆ ಅಲ್ಲಿ ಸುಮಾರು ಜನರು ಹೇಳೋ ಪ್ರಕಾರ ಅಲ್ಲಿ ಅದು ನಡೆಯುತ್ತಂತೆ. ಜನ ನಿಂತಿದ್ರಲ್ಲ, ಅದೇ ರಾಹುವಿನ ಮೇನ್ ಸನ್ನಿಧಿ. ಅಲ್ಲಿಯೇ ವಿಶೇಷ ಪೂಜೆ, ಪರಿಹಾರ ದೋಷ ನಡೆಯೋದು. ಈ ವೇಳೆಗಾಗಲೇ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಮೊದಲಿಗೆ ಚಂದ್ರ, ಅನಂತರ ಗುರು, ಥರ್ಡ್ ನಾವು ನೋಡಿದ್ದು ರಾಹು ಟೆಂಪಲ್ಲು. ತುಂಬಾ ಹೊಟ್ಟೆ ಚುರುಕಂತಿತ್ತು. ಸ್ವಲ್ಪ ಪ್ರಸಾದವನ್ನು ತಿಂದು ಮುಂದೆ ಹೊರಟ್ವಿ. ಕಾಣಿಸ್ತಾ ಇದೆ ದೇವಸ್ಥಾನ ಎಷ್ಟು ವಿಶಾಲವಾಗಿದೆ ಅಂತ. ಈ ತಮಿಳುನಾಡಿನ ದೇವಸ್ಥಾನಗಳಿಗೆ ಒಂದು ಹ್ಯಾಟ್ಸ್ ಆಫ್. ಹೊರಗಡೆ ಇರೋ ಸ್ಟ್ರಕ್ಚರ್ಸ್ಗಳ ಬಗ್ಗೆ ಹೇಳಬೇಕು ಅಂದರೆ ಗಣಪತಿ ದೇವಸ್ಥಾನ, ಬಲಿಪೀಠ, ನಂದಿಕೇಶ್ವರ ಹಾಲ್, ಧ್ವಜಸ್ತಂಭ ಎಲ್ಲ ಪೂರ್ವದ್ವಾರದ ಬಳಿ ಇವೆ. ಸಂಗೀತಗಾರ, ಸಂತ ಹಾಗೂ ಅದ್ವೈತ ಫಿಲಾಸಫರ್ ಆಗಿದ್ದ ಸದಾಶಿವ ಬ್ರಹ್ಮೇಂದ್ರ ಅವರು ಗಣಪತಿ ಸ್ಟ್ಯಾಚ್ಯೂವನ್ನು ಪ್ರತಿಷ್ಠಾಪಿಸಿದ್ದಂತೆ. ಇಲ್ಲಿಯ ದೇವಸ್ಥಾನದ ಕೊಳದ ಹೆಸರು ಸುಲತೀರ್ಥಂ. ಇಲ್ಲಿ ಪವಿತ್ರ ಸ್ನಾನ ಮಾಡಿದರೆ ಮನುಷ್ಯನ ಪಾಪ ಕರ್ಮಗಳು ತೊಳೆದು ಹೋಗುತ್ತವೆ ಎನ್ನುವ ನಂಬಿಕೆ ಇದೆ. ಶಿವನ್ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ದೊಡ್ಡ ಸಭಾಂಗಣ ಕಾಣಿಸ್ತಲ್ಲ, ಅಲ್ಲೆಲ್ಲ ತುಂಬ ಸುಂದರ ಪಿಲ್ಲರ್ಸ್ಗಳಿದ್ವಲ್ಲ, ಆ ಪಿಲ್ಲರ್ಸ್ಗಳಲ್ಲಿ ಇರೋದು ಯಾಲಿ. This is Nayak style of architecture. Yalis ಅಂದರೆ ಸಿಂಹದ ಮುಖ ಹಾಗೂ ಕುದುರೆಯ ಬಾಡಿ ಇರುವ ಒಂದು ವಿಶೇಷ ಆನಿಮಲ್. ಇದನ್ನು ದೇವಸ್ಥಾನದ ರಕ್ಷಕ ಅಂತ ನಂಬಲಾಗಿದೆ.
ಅಚ್ಯುತಪ್ಪ ನಾಯಕ ಹಾಗೂ ರಘುನಾಥ ನಾಯಕರ ಮಿನಿಸ್ಟರ್ ಆಗಿದ್ದಂತಹ ಗೋವಿಂದ ದೀಕ್ಷಿತರು ಆ ಸುಂದರ ಒಂದು ಸಭಾಂಗಣವನ್ನು ಕಟ್ಟಿದ್ದು. ಇಷ್ಟು ದೊಡ್ಡ ಕ್ಯಾಂಪಸ್ನಲ್ಲಿ ಒಂದು ಉದ್ಯಾನವನ ಹಾಗೂ ಬೇರೆ ದೊಡ್ಡ ದೊಡ್ಡ ಸಭಾಂಗಣಗಳು ಕೂಡ ಇವೆ. ಮೇನ್ ಶಿವನ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ತಪಸ್ಸಿಗೆ ಕೂತ ಅಂಬೆಯ ಚಿತ್ರಣವೂ ಇದೆ. ತುಂಬ ಫಾಸ್ಟಾಗಿ ಹೋಗಿ ಫಾಸ್ಟಾಗಿ ಬಂದಿರೋದ್ರಿಂದ ಯಾವ ದೇವಿ ಎಲ್ಲಿದ್ದಾರೆ ಅಂತ ಅಲ್ಲಿ ಹೋದಾಗ ಮಾತ್ರ ನಿಜವಾಗ್ಲೂ ಗೊತ್ತಾಗ್ತಾ ಇರಲಿಲ್ಲ. ಇದು ಟೆಂಪಲ್ ಎಂಟ್ರೆನ್ಸ್. ಪಿರೈಸೂಡಿ ಅಮ್ಮ ಅಂದರೆ ಪಾರ್ವತಿ ದೇವಿಯ ಗುಡಿಯಲ್ಲಿರುವ ಮೂರು ದೇವಿಯರು, ತನ್ನ ಇಬ್ಬರು ಪತ್ನಿಯರೊಂದಿಗೆ ರಾಹು. ದೇವಸ್ಥಾನದ ತೀರ್ಥಕೊಳ. ರಾಹುವಿನ ಬಣ್ಣ ಡಾರ್ಕ್ ಬ್ಲೂ ಹಾಗೂ ಅವರ ವಾಹನ ಡಾರ್ಕ್ ಲಯನ್ ಅಂದರೆ ಸಿಂಹ. ಏನು ಅಂತ ಗೊತ್ತಿಲ್ಲ, ರಾಹುಕೇತುವಿಗೂ ಸರ್ಪಗಳಿಗೂ ಒಂದು ಸಣ್ಣ ಲಿಂಕ್ ಇದೆ. ಹಾಗಾಗಿ ಚಿತ್ರಗಳಲ್ಲಿ ಸರ್ಪವನ್ನು ತೋರಿಸ್ತಾರೆ. ದಂತಕಥೆಗಳ ಪ್ರಕಾರ ಕ್ಷೀರ ಸಮುದ್ರದ ಮಂಥನದ ವೇಳೆ ಅಮೃತ ಸಿಕ್ಕಾಗ ವಿಷ್ಣು ಮೋಹಿನಿ ರೂಪದಲ್ಲಿ ಎಲ್ಲ ಸುರರಿಗೆ ಅಮೃತವನ್ನು ಕೊಡಲು ಮುಂದಾದರು. ವಿಷ್ಣು ಅಂದರೆ ಎಲ್ಲ ಗೊತ್ತಿರುತ್ತೆ, ಯಾರಿಗೆ ಅಮೃತ ಕೊಡಬೇಕು, ಯಾರು ಇನ್ನೂ ಅಮೃತ ಪಡೆಯಲಿಕ್ಕೆ ಅರ್ಹರಲ್ಲ ಅಂತ. ಹಾಗಾಗಿ ಅವರು ಸುರರಿಗೆ ಮಾತ್ರ ಅಮೃತ ಕೊಡ್ತಾ ಇದ್ರಂತೆ. ಈ ವೇಳೆ ಸ್ವರಭಾನು ಎಂಬ ರಾಕ್ಷಸ ಸಂಹವ್ ಈ ಪಂಕ್ತಿಯಲ್ಲಿ ಕುಳಿತು ಸ್ವಲ್ಪ ಅಮೃತ ಪಡೆದು ಬಿಟ್ರಂತೆ. ಇದನ್ನು ಗಮನಿಸಿದ ಸೂರ್ಯಚಂದ್ರರು ವಿಷ್ಣುವಿಗೆ ತಕ್ಷಣ ತಿಳಿಸಿದ್ರಂತೆ. ಆಗ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಉಪಯೋಗಿಸಿ ಆ ರಾಕ್ಷಸನ ರುಂಡವನ್ನು ಕಟ್ ಮಾಡಿದ್ರಂತೆ. ಆದರೆ ಅದಾಗಲೇ ಒಂದು ಹನಿ ಅಮೃತ ದೇಹದೊಳಗೆ ಹೋಗಿರೋದ್ರಿಂದ ಎರಡೂ ಶಾಶ್ವತವಾಗಿ ಉಳಿದು ರುಂಡವನ್ನು ರಾಹು ಅಂತ ಕರೀತಾರೆ, ಮುಂಡವನ್ನು ಕೇತು ಅಂತ ಕರೀತಾರೆ. ಈ ರಾಹು ಕೇತುವನ್ನು ಶ್ಯಾಡೋ ಪ್ಲಾನೆಟ್ಸ್ ಅಥವಾ ಸ್ನೇಕ್ ಪ್ಲಾನೆಟ್ಸ್ ಅಂತಲೂ ಕರೀತಾರೆ. ರಾಹು ಹಾಗೂ ಕೇತು ಇಬ್ಬರಿಗೂ ಸೂರ್ಯ ಚಂದ್ರ ಅಂದರೆ ತುಂಬಾ ಪ್ರತೀಕಾರ. ಹಾಗಾಗಿಯೇ ರಾಹು ಕೇತು ಅವರಿಬ್ಬರ ಹಿಂದೆ ಬಿದ್ದು ನುಂಗಲು ಯಶಸ್ವಿಯಾದಾಗ ಗ್ರಹಣಗಳು ಉಂಟಾಗುತ್ತವೆ ಎಂಬ ನಂಬಿಕೆ ಇದೆ. ರಾಹು ಕೇತು ಅಕ್ಷರಶಃ ಗ್ರಹಗಳಲ್ಲ, ಅವು ನೆರಳು ಗ್ರಹಗಳು ಎಂದು ನಂಬಲಾಗಿದೆ. ಚಂದ್ರನ ಉತ್ತರ ನೋಡ್ಗೆ ಸಂಬಂಧಪಟ್ಟಿದ್ದಾನೆ ಎನ್ನಲಾಗುವ ರಾಹು ಲೌಕಿಕ ಆಸೆ ಹಾಗೂ ಮಹತ್ವಾಕಾಂಕ್ಷೆಗಳನ್ನು ಪ್ರೇರೇಪಿಸುವವನಾಗಿದ್ದಾನೆ. ಚಂದ್ರನ ದಕ್ಷಿಣ ನೋಡ್ ಎಂದೆನಿಸಿರುವ ಕೇತು ಆಧ್ಯಾತ್ಮಿಕ ನಿರ್ಲಿಪ್ತತೆ ಹಾಗೂ ಅದರಿಂದಾಗುವ ಪರಿಣಾಮಗಳನ್ನು ಪ್ರತಿನಿಧಿಸುತ್ತಾನೆ. ನಮ್ಮ ಜಾತಕದಲ್ಲಿ ಇವರಿಬ್ಬರ ಸ್ಥಾನಗಳು ಆಧ್ಯಾತ್ಮಿಕ ಬೆಳವಣಿಗೆ, ಹಿಂದಿನ ಜನ್ಮದ ಪ್ರಭಾವಗಳು ಹಾಗೂ ಕರ್ಮ ಋಣವನ್ನು ಸೂಚಿಸುತ್ತವೆ. ಇಲ್ಲಿ ರಾಹುವಿನ ದೋಷ ಹಾಗೂ ಸರ್ಪದೋಷಗಳು ಇದ್ದವರು ಬಂದು ರಾಹುವಿಗೆ ಕ್ಷೀರಾಭಿಷೇಕ ಅಂದರೆ ಹಾಲಿನ ಅಭಿಷೇಕ ಮಾಡಿ ರಾಹುವಿನಲ್ಲಿ ತೀವ್ರವಾಗಿ ಪ್ರಾರ್ಥನೆ ಮಾಡಿ ತಮ್ಮ ದೋಷಗಳನ್ನು ಕಳೆದುಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಎಂಥ ವೈಭವೋಪೇತ ವಿಶಾಲ ದೇವಾಲಯ! ನಾಗನಾಥನ ಆಶೀರ್ವಾದ ಹಾಗೂ ರಾಹುವಿನ ಅನುಗ್ರಹ ಪಡೆಯಲು ಈ ದೇವಸ್ಥಾನಕ್ಕೆ ಖಂಡಿತ ಒಮ್ಮೆ ಭೇಟಿ ಕೊಡಿ. ಅಷ್ಟೇ ಅಲ್ಲ, ನನ್ನ ವಿಡಿಯೋ ಹಾಗೂ ಪ್ರಯತ್ನಕ್ಕೆ ಮೆಚ್ಚುಗೆ ಸೂಚಿಸಲು ಸಬ್ಸ್ಕ್ರೈಬ್ ಕೂಡ ಆಗಿ.